ಯೂಟ್ಯೂಬಲ್ಲಿ ನೋಡ್ಕೊಂಡೆ ನಾನು ಹಾಕೊಂಡಿರೋದು.
ಯೂಟ್ಯೂಬಲ್ಲಿ ಹೇಗಿದೆ ರಿಸಲ್ಟ್?
ರಿಸಲ್ಟ್ ಚೆನ್ನಾಗಿದೆ ಸರ್, 100% ಆಗಿದೆ.
ಚೆನ್ನಾಗಿದೆ. ಶಿವಕುಮಾರ್ ಪಿ,
ಹಾಂ ಸರ್.
52 ವರ್ಷ. ಸರ್ ಹೇಗಿದ್ದೀರಾ sir? Neck pain, right hand pain ಅಂತ ಹೇಳಿದ್ರಿ, ಮತ್ತೆ ಲೋ ಬ್ಯಾಕ್ ಪೇನ್, ಸೊಂಟ ನೋವು ಅಂತೇಳಿ.
ಹಾಂ ಸರ್. ಹಾಂ ಸರ್. ನಾನು ಇಲ್ಲಿ ಸ್ಟಾರ್ಟಿಂಗ್ ಬಂದಾಗ ನಾನು ನಿಮ್ಮನ್ನು ಕೇಳಿದ್ದು ಒಂದೇ ಸರ್, ನಾನು ವಾಲಿಬಾಲ್ ಪ್ಲೇಯರು, ಹಿಂಗೆ ಮಿಲಿಟರಿ ರಿಟೈರ್ಡ್ ಆಗಿದ್ದೀನಿ, ನೆಕ್ಸ್ಟ್ ಆಡ್ಬೋದಾ ಅಂತ ನಿಮ್ಮ ಹತ್ರ ಕೇಳಿದ್ದು ಒಂದೇ ಕ್ವಶನ್ ಸರ್.
ಹ್ಮ್ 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 ಎಷ್ಟು ವರ್ಷದಿಂದ ನೋವಿತ್ತು?
ಹೆಚ್ಚು ಕಡಿಮೆ 4-5 ವರ್ಷ ಆಯ್ತು
5 ವರ್ಷದಿಂದ. ಫುಟ್ಬಾಲ್ ಆಡಿ, ಇದು ವಾಲಿಬಾಲ್ ಆಡಿಲ್ಲ?
ವಾಲಿಬಾಲ್ ಆಡಿಲ್ಲ. ನೋಡಿದ್ರೆ ಮನ್ಸಿಗೆ ಒಂಥರ ಈಜುಕೊಳಗ ಅದನ್ನ ಆಡ್ಬೇಕಂತೇಳಿ ನೋಡ್ತಿದ್ದಿದ್ದೆ, ಸಮಾಧಾನ ಪಟ್ಕೊಂಡು ಸುಮ್ಮನೆ ಸೈಡ್ಗೆ ಇರ್ತಿದ್ದೆ.
ಆಡ್ಬೇಕು ಅಂತ. ಹಾ ಹಾ
ಮನ್ಸಲ್ಲಿ ಎಲ್ಲೋ ಎಲ್ಲ ಇಡೀ ಕರ್ನಾಟಕದಲ್ಲಿ ಯಾವ ಪ್ಲೇಸ್ ಇದೆ ಎಲ್ಲ ತಿರ್ಗಾಡಿದ್ದಾಯ್ತು, ಎಲ್ಲ ಡಾಕ್ಟರ್ ನೋಡಿದ್ದಾಯ್ತು.
ಎಲ್ಲ ಡಾಕ್ಟ್ರು ನೋಡಿದ್ರೆ. ಹ್ಮ್
ಬಟ್ ಎಲ್ಲ ಆಯುರ್ವೇದಿಕ್, ನಾನು ಯಾವ್ದು ಇಂಗ್ಲಿಷ್ ಮೆಡಿಸಿನ್ಗೆ ಹೋಗಿಲ್ಲ.
ಹೇಗಿತ್ತು ರಿಸಲ್ಟ್?
ರಿಸಲ್ಟ್ ಸರ್, ಈ ಕೋಣಂದೂರ್ ಹತ್ರ ಹೋದೆ, ಅದೇ ಅಲ್ಲಿ ಏನ್ ಗೊತ್ತಾ, ಎಲ್ಲೇ ತನಕ ನಾವು ಅದು ಟ್ರೀಟ್ಮೆಂಟ್ ತಗೊಂತೀವಿ ಅಲ್ಲೇ ತನಕ.
ಹ್ಮ್
ಮತ್ತೆ ದಾವಣಗೆರೆಯಲ್ಲಿ ತಗೊಂಡೆ, ದಾವಣಗೆರೆಯಲ್ಲೂ ಅಷ್ಟೇ ಎಲ್ಲೇ ತನಕ ಕಪ್ಸ್ ಹಾಕರು, ಆ ಮಸಾಜು ಕಪ್ಸ್ ಅದೆಲ್ಲ, ಅದು ಒಂದು ವಾರದ ತನಕ ಸರಿ ಹೋಗಿರೋದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ನೆಕ್ಸ್ಟ್ ವಾರದಲ್ಲಿ ಮತ್ತೆ ಅದು ಸ್ಟಾರ್ಟ್.
ಹ್ಮ್
ಅವ್ರು ಹೇಳಿದ್ರು ಆಡಕ್ಕೆ ಹೋಗ್ಬೇಡ್ರಿ ನೀವು, ನಿಮ್ಗೆ ಆಗದೇ ಇಲ್ಲ, ಆಡಿದ್ರೆ ಮತ್ತೆ ನೀವೆಲ್ಲ ಮತ್ತೆ ನೆಲೆ ಹಿಡಿದು ಬಿಡ್ತೀರಾ ಅಂತ ಹೇಳಿದ್ರು.
ಸೇಮ್ ಪ್ರಾಬ್ಲಮ್.
ನಾನು ಹೌದು ಅನ್ಕೊಂಡು ನಾನು ಯಾವ್ದೋ ಆಟ ಆಡಕ್ ಹೋಗ್ತಿರ್ಲಿಲ್ಲ, ವಾಕ್ ಸಮೇತವೂ ಆಗ್ತಿರ್ಲಿಲ್ಲ.
ಆಟ ಆಡಕ್ ಹೋಗಿಲ್ಲ. ಓಕೆ,
ವಾಕ್ ನನಗೆ ಅಮ್ಮಮ್ಮ ಒಂದ್ ಅರ್ಧ ಕಿಲೋಮೀಟರ್ ಹೋದ್ರೂ ಸುಸ್ತಾಗೋದು, ಆಯಾಸ ಆಗೋದು, ಹೇಳಕ್ ಆಗ್ತಿರಲಿಲ್ಲ, ಅಷ್ಟೊಂದು ಪೇನು.
ಆಯಾಸ ಆಗೋದು. ಹ್ಮ್ ಹ್ಮ್
ಮತ್ತೆ ಎಲ್ಲಿ ಯಾರು ಏನ್ ಹೇಳ್ತಾರೋ ಅಲ್ಲಿ ಹೋಗ್ತಾನೆ ಇದ್ದೆ ನಾನು ನೋಡ್ಲಿಕ್ಕೆ.
ಹ್ಮ್ ಓಕೆ
ಲಾಸ್ಟ್ಗೆ ಯೂಟ್ಯೂಬ್ ಅಲ್ಲಿ ನೋಡ್ತಾ ನೋಡ್ತಾ ನಿಮ್ದು ಒಂದು ನೋಡ್ದೆ, ನೋಡೋಣ ಅಂತೇಳಿ ನಮ್ ಫ್ರೆಂಡ್ ಇಲ್ಲೇ ಇದ್ರ ಹತ್ರ ಇದಾರೆ, ಆ ಕೇಳ್ದೆ, ಸರ್ ಇಲ್ಲಿ ನಮ್ಮನೆ ನಿಯರೇ ಬರ್ರಿ ನಾನು ತಗೊಂತೀನಿ.
ಓಕೆ. ಹ್ಮ್ ಹ್ಮ್
ಮತ್ತೆ ನನಗ್ ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಟೋಕನ್ ಅಂತ ಗೊತ್ತಿರ್ಲಿಲ್ಲ.
ಹ್ಮ್
ನೆಕ್ಸ್ಟ್ ಅವತ್ತು ಬಂದು ನಮ್ಮ ಬಹಳ ರಶ್ ಇತ್ತು, ಟೋಕನ್ ತಗೊಂಡು ಲೇಟ್ ಆಯ್ತು ಅವತ್ತು, ಹೆಚ್ಚು ಕಡಿಮೆ 2 ಗಂಟೆ ಆಯ್ತು ನಿಮ್ಮ ಹತ್ರ ಟೋಕನ್ ತಗೊಂಡು ಬರ್ಲಿಕ್ಕೆ.
ಹ್ಮ್ ಹ್ಮ್
ಬಂದಾಗ ನಿಮ್ಮನ್ನ ಕೇಳಿದ್ದೊಂದೇ ನಾನು, ಸರ್ ನಾನು ಹಿಂಗೆ ಹಿಂಗೆ ವಾಲಿಬಾಲ್ ಆಡೋದು ಆಡ್ಬೋದಾ ಅಂತ ಕೇಳಿದೆ.
ಹ್ಮ್ ಓಕೆ.
100% ಆಡ್ತೀರಾ ಅಂದ್ರೆ ನಾನು ಮನ್ಸಲ್ಲಿ ಏನ್ ಅನ್ಕೊಂಡೆ, ಸುಮ್ನೆ ಮನ್ಸಿಗೆ ಸಮಾಧಾನ ಹೇಳಕ್ಕೆ ಹೇಳ್ತೀರಾ ಅನ್ಕೊಂಡೆ.
ಫಸ್ಟ್ ನಮ್ಮನ್ನ ನೋಡಿ ಏನ್ ಅನಿಸ್ತ?
ಅಲ್ಲಲ್ಲ, ನನಗೆ ನಿಮ್ಮನ್ನ ನೋಡೋದನ್ನೋದ್ಕಿನ್ನ ನನಗೆ ಈಗ ಬಂದಿದ್ದೀನಿ ನೋಡೋಣ, ಅದು ಒಂದು ಟ್ರೈ ಮಾಡೋಣ ಅಂತೇಳಿ.
ನಾರ್ಮಲಿ ಫಸ್ಟ್ ಡೇ ಡಾಕ್ಟ್ರು ಇಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಾರ?
ಅಲ್ಲ ಹೇಳ್ತಾರೆ ಅಂದ್ಮೇಲೆ ನನ್ ಮನ್ಸಿಗೆ ಈಗ ಯೂಟ್ಯೂಬ್ ಅಲ್ಲೆಲ್ಲ ಬಹಳಷ್ಟು ನೋಡಿದ್ದೆ.
ರೆಡಿ? ಹ್ಮ್ ಹ್ಮ್
ಕೆಲವೊಂದು ಪ್ರೊಫೆಸರ್ ಕೂಡ ನಿಮ್ಮ ಹತ್ರ ಅವ್ರು ನಂಬಿಲ್ದರೆ ನಂಬಿದ್ರು ನಿಮ್ಮ ಹತ್ರ ಬಂದಾಗ, ಅವರು 8 ವರ್ಷದಿಂದ ನಿಮ್ಮ ಹತ್ರ ಬರ್ತಾ ಇದಾರಂತೆ.
ಹ್ಮ್ ಹ್ಮ್
ಹಂಗಾಗಿ ಅದೆಲ್ಲ ನೋಡಾದ್ಮೇಲೆ ನಾನು ಒಂದ್ಸರ್ತಿ ಯಾಕೆ ಟ್ರೈ ಮಾಡಬಾರ್ದು ಅಂತ ಬಂದಿದ್ದಾಯ್ತು.
ಓಕೆ.
ಬಂದು ಸ್ಟಾರ್ಟಿಂಗ್ ನೋಡಿದಾಗ ನೋಡಿದೆ, ಮನ್ಸಲ್ಲಿ ಸಮಾಧಾನದಲ್ಲಿ
ಹ್ಮ್ ಹ್ಮ್ ಹ್ಮ್
ಎಲ್ಲ ಹೇಳ್ದಾಗ ನೀವು ಅದು ಹೇಳ್ದಾಗ ನನ್ಗೊಂಥರ ಎಷ್ಟು ಇದನ್ನಿಸ್ತೆ ಅಂದ್ರೆ ಇರಬಹುದು ಅನ್ಕೊಂಡು ಫಸ್ಟ್ಗೆ ವಾರಕ್ಕೊಂದ್ಸರ್ತಿ, ತಿಂಗ್ಳಿಗೆ 4 ಸರ್ತಿ ಬಂದೆ.
4 ವೀಕ್ಸ್.
ಆಮೇಲೆ ನೆಕ್ಸ್ಟ್ ಟೈಮ್ ಹೇಳಿದ್ರಿ, 15 ಡೇಸ್ಗೆ ಒಂದ್ಸರ್ತಿ ಹೇಳಿದ್ರಿ, ಅದು ಬಂದೆ. ಆಮೇಲೆ ಅಲ್ಲಿಗೆ ಒಂದ್ ಸ್ವಲ್ಪ ನನಗೆ ಚೇತರಿಕೆ ಸ್ಟಾರ್ಟ್ ಆಯ್ತು.
ಸ್ಟಾರ್ಟ್ ಆಯ್ತು. ನಿಮ್ ಚೇತರಿಕೆ ಸ್ಟಾರ್ಟ್ ಆಗಿದ್ದು ಎಷ್ಟನೇ ವಾರದಿಂದ?
ಆಮೇಲೆ ಸರ್ ಅಂದ್ರೆ ನಂದು ಇನ್ನೂ ಒಂದು ಹೇಳ್ತೀನಿ ನಿಮ್ಗೆ, ನಾವು ಡ್ರಿಂಕ್ಸ್ ನಂದು ಇದ್ದಾಗ ಕುಡಿತಿರ್ಲಿಲ್ಲ, ರಿಟೈರ್ಡ್ ಆದ್ಮೇಲೆ ಕಲ್ತಿದ್ದು.
ಓಕೆ, ಸ್ವಲ್ಪ ಕಡಿಮೆ ರೇಟಲ್ಲಿ ಸಿಗುತ್ತೆ ನಿಮ್ಗೆ, ಒಳ್ಳೆ ಕ್ವಾಲಿಟಿ ಸಿಗುತ್ತೆ.
ಕಡಿಮೆ ರೇಟ್ ಅಲ್ಲಿ ಅಂತಲ್ಲ, ಆ ಕ್ವಾಲಿಟಿ ಅನ್ನೋದಕ್ಕಿಂತ ಸ್ವಲ್ಪ ಯಾವ ಮನುಷ್ಯನ್ಗೆ ಯಾವ್ದಾದ್ರು ಒಂದು ಬೇರೆ ಕಡೆಯಿಂದ ಫ್ರೀ ದುಡ್ಡು ಬಂದ್ರೆ ಮನುಷ್ಯನ್ಗೆ ಇಲ್ಲಿದ್ದು ಒಂದು ಚಟ ಸ್ಟಾರ್ಟ್ ಆಗುತ್ತಲ್ಲ.
ಸ್ಟಾರ್ಟ್ ಆಗುತ್ತೆ ಹಂಗೆ.
ಹಂಗೆ ಬೇರೆ ದುಡ್ಡು ಬಂದಾಗ ನಾನೇನ್ ಮಾಡ್ಕೊಂಡೆ, ಮೆಲ್ಲಗೆ ಸ್ಟಾರ್ಟ್ ಆಯ್ತು, ಇದೀಗ ಜಾಸ್ತಿ ಆಯ್ತು. ಆದ್ಮೇಲೆ ಇದು ಫುಲ್ಲೇ ಜಾಸ್ತಿ ಆಗ್ಬಿಡ್ತು. ಅಂದ್ರೆ ಯಾವ ರೇಂಜ್ಗೆ ಆಗ್ಬಿಟ್ಟಿದ್ದೀನಿ ಅಂದ್ರೆ ಮಧ್ಯಾಹ್ನದಿಂದನೇ ಸ್ಟಾರ್ಟ್ ಮಾಡ್ಬಿಡ್ತಿತ್ತು, ಆ ರೇಂಜಿಗೆ ಸ್ಟಾರ್ಟ್ ಆಗ್ತಿತ್ತು.
ಓಕೆ.
ಅದು ಪೇನ್ ಆಗಿ ಈ ಶೋಲ್ಡ್ರು ಸರ್, ನಾನು ರಾತ್ರಿ ಟೈಮಲ್ಲಿ ಯಾಕನ್ನ ರಾತ್ರಿ ಆಗುತ್ತೆ ಅಂತ ಅಷ್ಟು ಸಿಕ್ಕಾಪಟ್ಟೆ ಪೇನ್.
ತುಂಬಾ ಪೇನ್ ಬರೋದಾ? ಓಕೆ.
2 ತಿಂಗಳು ಹಿಂಗ ಕತ್ತಿಗೆ ಬೆಲ್ಟ್ ಹಾಕೊಂಡು ಹಿಂಗ ಅಡ್ಡಾಡಿದ್ದೀನಿ ಎಲ್ಲ ಸಿಟಿಯಲ್ಲಿ ಕೂಡ ಸಂಬಂಧ. ಯಾರನ್ನ ಏನಾಯ್ತು ಅಂದ್ರೆ ಕತ್ತು ನೋವು ಅಂತಿದ್ದು, ಆ ರೇಂಜ್ಗೆ ಇದ್ದಿದ್ದು. 1.5 ತಿಂಗಳಿಗೆ ಹೆಚ್ಚು ಕಡಿಮೆ ಒಂದು 50% ಕಡಿಮೆ ಆಯ್ತು.
ಸೂಪರ್. ಓಕೆ.
ಮತ್ತೆ ನಾನು ಡ್ರಿಂಕ್ಸ್ ಕಡಿಮೆ ಮಾಡಿರ್ಲಿಲ್ಲ, ಇದು ಇದ್ರೂ ಕೂಡ ರಿಸಲ್ಟ್.
ಓಕೆ.
ಮತ್ತೆ ನನ್ನ ಮನ್ಸಿಗೆ ನಾನೇ ತಿಳ್ಕೊಂಡಿಲ್ಲ, ಸ್ವಲ್ಪ ಕ್ರಮೇಣವಾಗಿ ಕಡಿಮೆ ಮಾಡ್ಬೇಕಂತ ಕಡಿಮೆ ಮಾಡಿದೆ. ಹೆಚ್ಚು ಕಡಿಮೆ ಇವಾಗ 3 ತಿಂಗಳಿಗೆ ಅಷ್ಟೊತ್ತಿಗೆ ಫುಲ್ ಕಡಿಮೆ ಆಯ್ತು. ಆವಾಗ ನನಗೆ ಇಲ್ಲ 100% ಇಲ್ಲಿ ಆಗುತ್ತೆ ಅನ್ಕೊಂಡು ಮತ್ತ ನಾನು ನೀವೇನು ಯೂಟ್ಯೂಬ್ ಅಲ್ಲಿ ನೋಡ್ತಾ ಅದನ್ನು ಮಾಡ್ತಾ ಇದ್ದೆ.
ಕಡಿಮೆ ಆಯ್ತು. ರಿಸಲ್ಟ್ ಇದೆ, ರಿಸಲ್ಟ್ ಇದೆ ಇಲ್ಲಿ.
ವಾಕ್ ಇರ್ಲಿಲ್ಲ, ವಾಕ್ ಸ್ಟಾರ್ಟ್ ಮಾಡಿದೆ
ಸುಮಾರು ಜನ ನಮ್ ಯೂಟ್ಯೂಬ್ ನೋಡೋರಿಗೆ ನೀವೇನ್ ಸಂದೇಶ ಹೇಳಕ್ ಪಡ್ತೀರಾ?
ಸರ್.
ಯೂಟ್ಯೂಬ್ ಅಲ್ಲಿ ರೀಲ್ಸ್ ನೋಡಿ ಬಿಟ್ಬಿಡ್ತಾರಲ್ಲ, ನೋಡಿ ಬಿಡಂತದ ಮಾಡಂತದ?
ಹಾ ಸರ್, ಇಲ್ಲ ಇಲ್ಲ ಸರ್, ಯಾವ ಬೇರೆಯವ್ರದ್ದು ಏನೋ ನನಗೆ ಗೊತ್ತಿಲ್ಲ ಸರ್.
ಹಾ ಹಾ
ನಾನು ಇಲ್ಲಿಗೆ ಬಂದ್ಮೇಲೆ ನನ್ನ ಜೀವನದಲ್ಲಿ ಸರ್ ಇವಾಗ 1 ಅವರ್ ಈ ಸ್ವಿಮ್ಮಿಂಗ್ ಮಾಡ್ತೀನಿ, ಗಡ್ಡಿಗೆ ಬರಲ್ಲ.
ಹಾ ಹಾ
ಚಿತ್ರದುರ್ಗದಲ್ಲಿ ಒಡ್ಡಲ್ಲೇ ನಾನು ಆಡ್ತಾ ಇರೋದು.
ಹಾ
ನಮ್ಮ ಫ್ರೆಂಡ್ಸ್ಗಳು ಬಹಳ ಜನ ನೋಡ್ತಾರೆ ಇದನ್ನ. ಸೊ ಒಡ್ಡಲ್ಲಿ ನಾನು ಅವ್ರ ಜೊತೆಗೆ ಆಡ್ತಾ ಇರೋದು.
ಹಾ ಹಾ ಹಾ.
ನಾನು ಇಡೀ ಒಡ್ಡನ್ನ 1 ಗಂಟೆ ನಾನು ನೆಲಕ್ಕೆ ಕಾಲು ಊರಲ್ಲ, 1 ಗಂಟೆ
1 ಗಂಟೆ ಆಡ್ತೀರಾ? ವಾವ್, <laughs> ನೋಡಿ.
ಗಡ್ಡಿಗೆ ಕಾಲು ಊರಲ್ಲ. ಮತ್ತೆ ನೀರಲ್ಲಿ ಬಿದ್ದಾದ್ಮೇಲೆ ನಾನು ಗಡ್ಡಿಗೆ ಬರಲ್ಲ, ಅವ್ರಿಗೂ ಗೊತ್ತು.
ಹ್ಮ್ ಹ್ಮ್ ಹ್ಮ್
ನಮ್ ಜೊತೆಗೆ ಒಬ್ರು ಸಬರೀಶ್ ಇದಾರೆ, ಅವರು ಕೂಡ ಅಷ್ಟೇ.
ಹ್ಮ್. ಸೂಪರ್.
ಅಲ್ಲಿ ಮೊಸಳೆ ಇರೋದ್ರಿಂದ ಜಸ್ಟ್ ಒಂದ್ ತಿಂಗಳಿಂದ ಅಲ್ಲಿ ಈಜಾಡೋದ್ ಬಿಟ್ಟಿದ್ವಿ ಅಷ್ಟೇ.
ಅಷ್ಟೇ.
ಅಷ್ಟು ಬಿಟ್ಟು ಮತ್ತೆ ಒಂದು ತಿಂಗಳಿಂದ ಮತ್ತೆ ಕಂಟಿನ್ಯೂ 4 ಕಿಲೋಮೀಟರ್, 4.5 ಕಿಲೋಮೀಟರ್.
ಸೂಪರ್ ಸೂಪರ್.
ಭಾನುವಾರ ಮಾತ್ರ 10 ಕಿಲೋಮೀಟರ್ ಮೇಲಾಗುತ್ತೆ ವಾಕ್.
ಅಬ್ಬಾ, ನೀವು ಆಲ್ಮೋಸ್ಟ್ ಒಂದ್ ತಿಂಗಳಾಯ್ತಲ್ವಾ ನೀವು ಇಲ್ಲಿಗೆ ಬಂದಾಗ 6 ತಿಂಗಳ ಮೇಲೆ ಆಯ್ತು.
6 ತಿಂಗಳ ಮೇಲಾಯ್ತು
ಸೊ ಮತ್ತೆ ಯಾವಾಗಾರು ನೋವು ಬಂತ?
ಬಂದಿದೆ ಸರ್.
ಹ್ಮ್
ಬಂದಾಗ ನಿಮ್ಮ ಯೂಟ್ಯೂಬ್ ನೋಡ್ತಾ ಇದ್ದೆ, ಯಾವಾಗ ಕಲರ್ಗಳನ್ನ ನಾನು ಕಂಪಲ್ಸರಿ ಇಲ್ಲಿ ಕೆಲವೊಂದು 3 ಇವು ಯೂಟ್ಯೂಬ್ ಅಲ್ಲಿ ನೋಡೇ ನಾನು, ಇದೇ ನೀವೇನ್ ಹೇಳಿರ್ಲಿಲ್ಲ, ನಾನು ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡೆ ನಾನು ಹಾಕೊಂಡಿರೋದು.
ಹ್ಮ್ ಹ್ಮ್. ಹಾ ಹಾ, ಯೂಟ್ಯೂಬ್ ಅಲ್ಲಿ ಹೇಗಿದೆ ರಿಸಲ್ಟ್?
ರಿಸಲ್ಟ್ ಚೆನ್ನಾಗಿದೆ ಸರ್, 100% ಆಗಿದೆ.
ಚೆನ್ನಾಗಿದೆ.
ಬಟ್ ಯಾರನ್ನ ನೋಡಿದವರು ಏ ಬಿಡಪ್ಪ ಏನು ಅಂತ ಅನ್ನೋದಕ್ಕೆ, ಅದಲ್ಲದಕ್ಕಿಂತ ನಾನು ಇಲ್ಲಿ ಬಂದು ಫಸ್ಟಿಗೆ ಈ ಕಲರ್ ಇಂದ ಏನ್ ಹಾಕುವುದು ಅಂತೇಳಿ ಅನ್ಕೊಂತಾರೆ.
ಸೂಪರ್. ಹ್ಮ್. ಅನ್ಕೊಂತಾರೆ.
ಬಟ್ ನಾವು ಹಳೇದ್ ನೆನ್ಪು ಮಾಡ್ಕೊಂಡ್ರೆ ನಮ್ಮ ತಂದೆ ಕಾಲದಿಂದ ನಾವು ಚಿಕ್ಕ ಹುಡುಗರಿಂದ ಚುಟಿಗೆ ಹಾಕರು.
ಹೌದು.
ಈಗ ಬರೀ ಚುಟುಕಿ.
ವಿಭೂತಿ, ಅರ್ಶಿನ, ಕುಂಕುಮ ಎಲ್ಲದು ಕಲರ್ ಥೆರಪಿನೇ.
ಅರಿಶಿನ ಆಗಿರ್ಬೋದು, ಕಲರ್. ಮತ್ತೆ ನಮಗೆ ಮೊದಲ ಕಾಲದಲ್ಲಿ ಯಾವ್ದಾದ್ರು ಒಂದು ಹೊಲದಲ್ಲಿ ಹೋಗಿ ಕೂಳೆ ನಡ್ಕೊಂಡು ಹುಳ ಬಿದ್ರು ಕೂಡ ಮುದ್ದೆ ಹಾಕಿ ಕಟ್ಟರು, ನಡಿ ಕೆಲ್ಸಕ್ಕೆ ಅನ್ನೋರು.
ಹೌದು.
ಅದೇ ರೀತಿನೇ ಇದ್ದಿದ್ದು. ನಾವ್ ಯಾವತ್ತೂ ಆಸ್ಪತ್ರೆ ನಾವು ನೋಡಿಲ್ಲ.
ನೋಡಿಲ್ಲ.
ಇವಾಗ ಏನನ್ನ ಆ ರೀತಿ ಹುಳ ಬಿದ್ದಿದ್ದಾಗಿದ್ರೆ ಕಾಲೇ ಕಟ್ ಮಾಡ್ಬಿಡೋರು.
ಹೌದು, ಹಂಗಿದೆ ಪರಿಸ್ಥಿತಿ.
ಅದೇ ಹಂಗಿದೆ ಪರಿಸ್ಥಿತಿ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಿ. Thank you very much.